ನಮಸ್ತೆ ಎಲ್ರಿಗೂ. ಎಸ್, ತುಂಬ ಖುಷಿ ಆಗ್ತಿದೆ ಸ್ನೇಹಿತರೆ. ಇವತ್ತೊಂದು ಮೋದಿಕೇರ್ನ ಮೇಜರ್ ಬೇಸಿಕ್ information ಬಗ್ಗೆ ತಿಳ್ಕೊ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ಇನ್ಕಮ್ ವಿಚಾರದಲ್ಲಿ ಸೊ ತುಂಬ ಜನ ಮೋದಿಕೇರ್ ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ದೀರಾ, ತುಂಬ ಜನ ಮೋದಿಕೇರ್ ಪ್ರಾಡಕ್ಟನ್ನು ಯೂಸ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಾ, ತುಂಬ ಜನ ಈ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಾ. ಎಸ್, ಸೊ ಇದು ಎಲ್ಲರೂ ಯಾರೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ, ಸೊ ಜೊತೆಗೆ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀರಾ, ಯಾರೆಲ್ಲ ಪ್ರಾಡಕ್ಟನ್ನು ಯೂಸ್ ಮಾಡ್ಬೇಕಂತಿದ್ದೀರಾ, ಎಮ್ ಆರ್ ಪಿಲಿ ಯೂಸ್ ಮಾಡೋರು ಇರ್ಬೋದು, ಸೊ ಜೊತೆಗೆ ಡಿಸ್ಕೌಂಟಲ್ಲಿ ಯೂಸ್ ಮಾಡೋರು ಇರ್ಬೋದು, ಅಂದರೆ ರಿ ರಿಜಿಸ್ಟ್ರೇಷನ್ನ ತೊಗೊಂಡು ಯೂಸ್ ಮಾಡೋರು ಇರ್ಬೋದು. ಸೊ ಅವರಿಗೆ ಬೇಕಾಗಿರ್ತಕ್ಕಂಥ ಮೇಜರ್ ಬೇಸಿಕ್ information ತಿಳಿಸ್ಕೊಡೋದಕ್ಕೆ ಬರ್ತಾ ಇದ್ದೀನಿ. ಎಸ್, ಸೊ ಈ ಒಂದು ಸಿಸ್ಟಮ್ನ ನಾವು ಸ್ಟಾರ್ಟ್ ಮಾಡಿದ್ದೀವಿ ಅಂತಂದರೆ, ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಬಿಸ್ನೆಸ್ನ ನಾವು ಸ್ಟಾರ್ಟ್ ಮಾಡ್ತಿದ್ದೀವಿ ಅಂತಂದರೆ, ಮೊದಲನೇದು ನಾವು ತಿಳ್ಕೊಬೇಕಾಗಿರೋದು ರಿಟೇಲ್ ಪ್ರಾಫಿಟ್ ಹೇಗೆ ಬರುತ್ತೆ, ಎರಡನೇದು ರೀಪರ್ಚೇಸಿಂಗ್ ಪ್ರೋಗ್ರಾಮ್ ಅಂದರೆ ಏನು, ಮೂರನೇದು ದಸ್ಕದಮ್ ಅಂದರೆ ಏನು, ನಾಲ್ಕನೇದು ಲಾಯಲ್ಟಿ ಅಂದರೆ ಏನು, ಹೇಗೆ ಬರುತ್ತೆ, ಐದನೇದು ಡಿಸ್ ನಮಗೆ ಕ್ಯಾಶ್ ಬ್ಯಾಕ್ ಅಂತ ಬರುತ್ತೆ, ಆ ಕ್ಯಾಶ್ ಬ್ಯಾಕ್ ಹೇಗೆ ಬರುತ್ತೆ, ಕ್ಯಾಶ್ ಬ್ಯಾಕ್ನ ಪಡ್ಕೊಳ್ಳೋ ರೀತಿ ಹೇಗೆ. ಸೊ ಈ ಐದು ವಿಚಾರಗಳ ಬಗ್ಗೆ ನಾವು ಮೇಜರ್ ತಿಳ್ಕೊಬೇಕಾಗಿರ್ತಕ್ಕಂಥದ್ದು.
ಹಾಗಿದ್ರೆ ಯಾಕೆ ತಡ?
ಬನ್ನಿ ನಾವು ಮೋದಿಕೇರ್ನ ಈ ಐದು ಎಲಿಮೆಂಟ್ಸ್ಗಳ ಬಗ್ಗೆ ತಿಳ್ಕೊಂಡು ಬರೋಣ. ಸೊ ಮೊದಲನೇದು ರಿಟೇಲ್ ಪ್ರಾಫಿಟ್. ಸೊ ನಮಗೆ ರಿಟೇಲ್ ಪ್ರಾಫಿಟ್ ಹೇಗೆ ಬರುತ್ತೆ? ಎಸ್, ನಾವು ರಿಜಿಸ್ಟ್ರೇಷನ್ ಮಾಡಿಕೊಂಡು ಪ್ರಾಡಕ್ಟನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ರಿಜಿಸ್ಟ್ರೇಷನ್ ಮಾಡಿಕೊಂಡು ಪ್ರಾಡಕ್ಟನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಸೊ ನಮಗೆ ಎಮ್ ಆರ್ ಪಿ ಮೇಲೆ ಅಪ್ ಟು ತರ್ಟಿ ಪರ್ಸೆಂಟ್ ತನಕ ಡಿಸ್ಕೌಂಟ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಎಂಬತ್ತೈದು ರೂಪಾಯಿ ಪೇಸ್ಟನ್ನು ನೀವು ತೊಗೊಳ್ತೀರಾ ಅಂತಂದರೆ, ನೀವು ಅದು ಎಮ್ ಆರ್ ಪಿ ಎಂಬತ್ತೈದು ರೂಪಾಯಿ ಇದ್ದರೆ, ಸೊ ಅದನ್ನು ನೀವು ಸೊ ರಿಜಿಸ್ಟ್ರೇಷನ್ ಮಾಡ್ಕೊಂಡು ತೊಗೊಂಡ್ರೆ ಅದು ನಿಮಗೆ ಎಪ್ಪತ್ತು ರೂಪಾಯಿಗೆ ಸಿಗುತ್ತೆ. ಅದು ಅದತ್ರ ಹದಿನೈದು ರೂಪಾಯಿ ತನಕ ಬೆನಿಫಿಟ್ ಸಿಗ್ತಾ ಸಿಗ್ತಾ ಹೋಗುತ್ತೆ, ಅಂದರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಈ ಪ್ರಾಡಕ್ಟನ್ನು ನಾನು ಯೂಸ್ ಮಾಡಿದ್ರೆ ನನಗೆ ಉಳಿತಾಯ ಆಗ್ತಕ್ಕಂಥದ್ದು ಹದಿನೈದು ರೂಪಾಯಿ. ಇದೇ ಪ್ರಾಡಕ್ಟನ್ನು ನನ್ನ ಫ್ರೆಂಡ್ಸು, ರಿಲೇ ರಿಲೇಟಿವ್ಸು ಯಾರಿಗಾದರೂ ರೆಕಮೆಂಡ್ ಮಾಡಿದ್ರೆ, ಯಾರಿಗೆಲ್ಲ ಹಲ್ಲು ನೋವಿನ ಸಮಸ್ಯೆ ಇದೆ, ಸೊ ಯಾರಿಗೆಲ್ಲ ಒಂದು ಹೊಸ ಪೇಸ್ಟ್ನ ಚೆಕ್ ಮಾಡ್ಬೇಕಂತಿದ್ದಾರೆ, ಹುಡುಕ್ತಾ ಇದ್ದಾರೆ, ಸೊ ಅಂಥವರಿಗೆ ಈ ಪೇಸ್ಟ್ನ ನೀವು ರೆಕಮೆಂಡ್ ಮಾಡಿದ್ರೆ ಸೊ ಅಲ್ಲಿ ನಿಮಗೆ ಹದಿನೈದು ರೂಪಾಯಿ ರಿಟೇಲ್ ಪ್ರಾಫಿಟ್ ಆಗುತ್ತೆ. ಸೊ ಇದು ಈ ಥರ ರಿಟೇಲ್ ಪ್ರಾಫಿಟ್ ನಿಮಗೆ ಸಿಗ್ತಾ ಹೋಗುತ್ತೆ. ಇದು ಬೇಸಿಕ್ ಇನ್ಕಮ್ ಆಗಿರುತ್ತೆ ಡಿಯರ್ ಫ್ರೆಂಡ್ಸ್. ಸೊ ಯಾರಿಗೆಲ್ಲ ಪ್ರಾಡಕ್ಟ್ನ ರೀಚ್ ಮಾಡ್ತಾ ಹೋಗ್ತೀವಿ ಅಲ್ಲಿ ಬರ್ತಕ್ಕಂಥದ್ದು so basic income, retail profit. So ಎರಡನೇ ಇನ್ಕಮ್ ಬಂದು, ಎರಡನೇ ಬೆನಿಫಿಟ್ ಬಂದು ರೀಪರ್ಚೇಸಿಂಗ್ ಪ್ರೋಗ್ರಾಮ್ ಅಂತಂದೇಳಿ. ರೀಪರ್ಚೇಸಿಂಗ್ ಪ್ರೋಗ್ರಾಮ್ ಅಂದರೆ ಏನು ಡಿಯರ್ ಫ್ರೆಂಡ್ಸ್? ಹೊರಗಡೆ ಪ್ರೋ ಹೊರಗಡೆ ಸೊ ಸಾಕಷ್ಟು ಪ್ರಾಡಕ್ಟ್ಗಳನ್ನು ತೊಗೊಂಬಂದು ಯೂಸ್ ಮಾಡ್ತಾ ಇದ್ದೀವಿ. ಸೊ ಅಂಗಡಿಗಳಲ್ಲಿರ್ಬೋದು, ಮಾಲ್ಗಳಲ್ಲಾಗಿರ್ಬೋದು, ನೀವು ಸಾಕಷ್ಟು ಜನ ನೋಡಿರ್ತೀರ, ಅಂಗಡಿಗಳಲ್ಲಿ ಏನೋ ಒಂದು ಪ್ರಾಡಕ್ಟ್ ತೊಗೊಂಡ್ರೆ ಒಂದು ಫ್ರೀ ಅಂತ ಇರುತ್ತೆ. ನಮಗೆ ಕೊಡ್ತಾರೆ ಅದನ್ನು ಇಲ್ಲ. ಎಷ್ಟೋ ಸಲ ನಮಗೆ ನೋಡಿರೋ ಪ್ರಕಾರ ಅದು ನಮಗೆ ಸಿಗೋದಿಲ್ಲ ಫ್ರೀ ಅಂತ ಇರೋದು. ಎರಡು ಪ ಎರಡು ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಐಟಮ್ ತೊಗೊಂಡ್ರೆ, ಎರಡು ಎರಡು ಐಟಮ್ ತೊಗೊಂಡ್ರೆ ಒಂದು ಐಟಮ್ ಫ್ರೀ ಅಂತ ಇರುತ್ತೆ. ನಮಗೆ ಅವಶ್ಯಕತೆ ಇರೋದು ಒಂದೇ. ಸೊ ಒಂದು ಕೊಡ್ರಿ ಅಂತ ಅಂದ್ಕೊಂಡ್ರೆ ಇಲ್ಲ, ನೀವು ಅದೆರಡು ತೊಗೊಂಡ್ರೆ ಮಾತ್ರ ಅದು ಸಿಗೋದು. ಸೊ ಅದನ್ನೇನು ಮಾಡ್ತಾರೆ ಅವರು ಮತ್ತೆ ರಿಟೇಲ್ ಮಾಡ್ಕೊಳ್ತಾರೆ. ಸೊ ಇದು ಹೊರಗಡೆ ನಡೀತಿರ್ತಕ್ಕಂಥದ್ದು. ಡಿಯರ್ ಫ್ರೆಂಡ್ಸ್, ಪ್ರತಿ ತಿಂಗಳ ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ಒಳಗಡೆ ನಿಮ್ಮನೆಗೆ ನಿಮಗೆ ಏನು ಬೇಕು ಪ್ರಾಡಕ್ಟ್ಗಳು, ಸೊ ಪರ್ಚೇಸ್ ಮಾಡಿದ್ರೆ ಅಂದರೆ ಒಂದು ಸಾವಿರ ರೂಪಾಯಿದ ಐಟಮ್ನ ನೀವು ಬೈ ಮಾಡ್ತೀರಾ ಅಂತಂದರೆ ಒಂದು ಸಾವಿರ ರೂಪಾಯಿದ ಐಟಮ್ನ ನೀವು ಬೈ ಮಾಡ್ತೀರಾ ಅಂತಂದರೆ ನಿಮಗೆ ಹಂಡ್ರೆಡ್ ರುಪೀಸ್ ಪ್ಲಸ್ ಪ್ರಾಡಕ್ಟು ಫ್ರೀಯಾಗಿ ಬರುತ್ತೆ. So two hundred rupee two thousand rupees ಪ್ರಾಡಕ್ಟ್ನ ನೀವು ಬೈ ಮಾಡ್ತೀರಾ ಅಂದರೆ two hundred rupees plus product ನಿಮಗೆ ಫ್ರೀಯಾಗಿ ಬರುತ್ತೆ. Four thousand rupees worth three thousand rupees worth sorry three thousand rupees worth ಪ್ರಾಡಕ್ಟ್ನ ನೀವು ಯೂಸ್ ಮಾಡ್ತಿದ್ದೀರಾ ಅಂತಂದರೆ three thousand three hundred rupees plus product free ಬರುತ್ತೆ. ಸೊ ಐದು ಸಾವಿರ ರೂಪಾಯಿ ಪ್ರಾಡಕ್ಟನ್ನು ನೀವು you by ಮಾಡ್ತೀರಾ ಅಂತಂದರೆ ಐದು ಸಾವಿರ ರೂಪಾಯಿಗೆ five hundred rupees plus product free ಬರುತ್ತೆ. ಯಾಕೆ ಪ್ಲಸ್ ಆ್ಯಡ್ ಮಾಡ್ತೀನಿ ಅಂತಂದರೆ ಬರೀ ನೂರು ರೂಪಾಯಿದಷ್ಟೇ ಕೊಡಲ್ಲ, ನೂರೈವತ್ತು ಇನ್ನೂರು ರೂಪಾಯಿ ವರ್ತಿರೋದು ಕೊಡುತ್ತೆ. ಇನ್ನೂರು ರೂಪಾಯಿದಷ್ಟೇ ಕೊಡಲ್ಲ, two hundred two fifty three hundred rupees ವರ್ತಿರ್ತಕ್ಕಂಥ ಪ್ರಾಡಕ್ಟ್ನ ಕೊಡುತ್ತೆ. ಐದು ಸಾವಿರ ರೂಪಾಯಿ ಐಟಮ್ನ ಬೈ ಮಾಡ್ತಾರೆ ನಿಮಗೆ seven hundred eight hundred rupees ವರ್ತಿರ್ತಕ್ಕಂಥ product ನಿಮಗೆ ಫ್ರೀಯಾಗಿ ಕಂಪ್ನಿ ಕೊಡುತ್ತೆ. ಇದು ಒಂದನೇ ತಾರೀಕಿಂದ ಹದಿನೈದನೇ ತಾರೀಕು ತನಕ ಮಾತ್ರ ಇರುತ್ತೆ. ಸೊ ಇನ್ನು ಮೂರನೇ ಬೆನಿಫಿಟ್ ನಾವು ತಿಳ್ಕೊಳ್ಳೋದಾದರೆ ದಸ್ಕದಮ್ ಅಂತಂದೇಳಿ. ಇದೊಂಥರ ಬಂಪರ್ ಲಾಟ್ರಿ ಇದ್ದಂಗೆ dear friends. Last two month ನಮಗೆ ಗೋಲ್ಡ್ ಆಪರ್ಚುನಿಟಿ, ಗೋಲ್ಡ್ ಅವಕಾಶ ಕೊಟ್ಟಿತ್ತು, ಗೋಲ್ಡನ್ ಆಪರ್ಚುನಿಟಿ. ಅಂದರೆ ಸೊ ನೀವು ನಿಮ್ಮ ಮನೆಗೆ ಪ್ರಾಡಕ್ಟನ್ನು ಬೈ ಮಾಡ್ತೀರಾ, ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಒಳಗಡೆ ಪ್ರಾಡಕ್ಟನ್ನು ಬೈ ಮಾಡಿದ್ರೆ ದಸ್ಕದಮ್ ಅಂತ ಕೊಡುತ್ತೆ. ಇದು ಪ್ರತಿ ತಿಂಗಳ ಇರುತ್ತೆ. ಸೊ ನಿಮ್ಮ ಒಂದು ಏನು ಎಮ್ ಸಿ ಎ ನಂಬರಲ್ಲಿ ಟೋಕನ್ ಆ್ಯಡ್ ಆಗುತ್ತೆ. ಆ ಟೋಕನ್ ಲಕ್ಕಿ ಡ್ರಾದಲ್ಲಿ ಓಪನ್ ಆದರೆ ನಿಮಗೆ ಅವಕಾಶ ಸಿಕ್ಕರೆ ಹತ್ತತ್ರ ಹತ್ತು ಸಾವಿರ ರೂಪಾಯಿಂದ ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಸಾವಿರದ ಆರುನೂರು ಎರಡು ಸಾವಿರ ರೂಪಾಯಿಂದ ಹಿಡಿದು ಹತ್ತತ್ರ ಹತ್ತು ಸಾವಿರ ರೂಪಾಯಿ ತನಕ ವರ್ತ್ ಪ್ರಾಡಕ್ಟು, ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ತನಕ ವರ್ತ್ ಪ್ರಾಡಕ್ಟು ನಿಮಗೆ ಫ್ರೀಯಾಗಿ ಸಿಗ್ತಕ್ಕಂಥ ಅವಕಾಶ ಇದೆ. ಅದು ಕಂಪನಿ ಕೊಡ್ತಕ್ಕಂಥದ್ದು, ಕಂಪ್ನಿ ಕೊಡ್ತಕ್ಕಂಥ ಪ್ರಾಡಕ್ಟ್ಗಳು. ಸೊ ಚೂಸ್ ಕಂಪ್ನಿದಾಗಿರುತ್ತೆ. ಇದು ತುಂಬ ಇಂಪಾರ್ಟೆಂಟ್. ನಾವು ಕೇಳಿದ್ದನ್ನು ಕೊಡಲ್ಲ, ಕಂಪ್ನಿ ಚೂಸ್ ಮಾಡಿರುತ್ತೆ, ಅದನ್ನು ನಾವು ಬೈ ಮಾಡಬೇಕಾಗುತ್ತೆ. ಇನ್ನು ಸೊ ನಾಲ್ಕನೇ ಇನ್ಕಮ್ ಅಂದ್ಬಿಟ್ಟು ಲಾಯಲ್ಟಿ ಪ್ರೋಗ್ರಾಮ್. ಸೊ ಇದು ತುಂಬ ಇಂಪಾರ್ಟೆಂಟು ಫ್ರೆಂಡ್ಸ್, ಲಾಯಲ್ಟಿ ಪ್ರೋಗ್ರಾಮ್ ಬಗ್ಗೆ ತಿಳ್ಕೊಳ್ಳೋದು. ಎಸ್, ಏಕೆಂದರೆ ಎಷ್ಟೋ ವರ್ಷದಿಂದ ನಾವು ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತೀವಿ, ಎಷ್ಟೋ ವರ್ಷದಿಂದ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತಾ ಇದ್ದೀವಿ. ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲವತ್ತು ವರ್ಷ. ಏಕೆ ನಮ್ಮ ಅಪ್ಪ ಅಮ್ಮ ಯೂಸ್ ಮಾಡಿದ್ದಾರೆ, ನಮ್ಮ ಅಜ್ಜ ಅಜ್ಜಿನೂ ಅಂಗಡಿಯಿಂದ ತೊಗೊಂಬಂದು ಯೂಸ್ ಮಾಡಿದ್ದಾರೆ. ಏನಾದರೂ ಬೆನಿಫಿಟ್ ಸಿಕ್ಕಿದೆಯಾ? ಯಾವುದಾದ್ರೂ ಕಂಪ್ನಿಯವರು ಇಷ್ಟು ವರ್ಷದಿಂದ ನಮ್ಮ ಪ್ರಾಡಕ್ಟನ್ನ ತೊಗೊಂಬಂದು ಯೂಸ್ ಮಾಡ್ತೀರಾ, thank you so much ಅಂತಂದೇಳಿ ಒಂದು thanks letter ಕಳಿಸಿದಾರಾ? ಫ್ರೀಯಾಗಿ ಏನೂ ಕೊಡೋದು ಬೇಡ, ಒಂದು thanks letter ಇಲ್ಲ. ಬಟ್ ಇಲ್ಲಿ ನಿಮ್ಮ ಮನೆಗೆ ನೀವು ಪ್ರಾಡಕ್ಟನ್ನು ಯೂಸ್ ಮಾಡ್ತೀರಾ, ಪ್ರತಿ ತಿಂಗಳ ಪ್ರಾಡಕ್ಟನ್ನು ಯೂಸ್ ಮಾಡ್ತೀರಾ, ಫಸ್ಟ್ ಒಂದು ಎರಡು ಎರಡರಿಂದ ಎರಡೂವರೆ ಸಾವಿರ ರೂಪಾಯಿ, ಎರಡು ಎರಡೂವರೆ ಸಾವಿರ ರೂಪಾಯಿಂದ ಹಿಡಿದು ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಎಷ್ಟೋ ಜನಕ್ಕೆ ಹತ್ತು ಸಾವಿರ ರೂಪಾಯಿ ತನಕ ಐಟಮ್ನ ಯೂಸ್ ಮಾಡೋರಿದ್ದೀರಾ. ಸೊ ಪ್ರತಿ ತಿಂಗಳ ನಿಮ್ಮ ಮನೆಗೆ ನೀವು ಪ್ರಾಡಕ್ಟನ್ನು ಯೂಸ್ ಮಾಡ್ತೀರಾ ಅಂತಂದರೆ ಒಂದು ಕಂಟಿನ್ಯೂ ಯೂಸ್ ಮಾಡ್ತಾಯಿದ್ರೆ ಆರು ತಿಂಗಳಿಗೆ ಆರು ತಿಂಗಳಿಗೆ ಸೊ ನಿಮಗೆ ಕಂಪನಿ ಹತ್ತತ್ರ ಏಳು ಸಾವಿರ ರೂಪಾಯಿ ತನಕ ಪ್ರಾಡಕ್ಟನ್ನು ಫ್ರೀ ಕೊಡುತ್ತೆ, ಆರು ತಿಂಗಳು ಕಂಟಿನ್ಯೂ ಯೂಸ್ ಮಾಡಿದ್ದಕ್ಕೆ.
ಒಂದು ವರ್ಷ ಕಂಪ್ಲೀಟ್ ಮಾಡ್ತೀರಾ, ಎಸ್ ನಾನು ಮತ್ತೆ ಕಂಟಿನ್ಯೂ ನಾನು ಮಾಡ್ತೀನಿ ಅಂತೇಳಿ ಕಂಪ್ಲೀಟ್ ಒಂದು ವರ್ಷ ಮಾಡ್ತೀರಾ ಅಂತಂದರೆ, ಒಂದು ವರ್ಷ ಹನ್ನೆರಡು ತಿಂಗಳು ಕಂಪ್ಲೀಟ್ ಮಾಡಿರ್ತೀರಾ. ಹನ್ನೆರಡು ತಿಂಗಳು ಕಂಪ್ಲೀಟ್ ಮಾಡಿದ ಮೇಲೆ ನಿಮಗೆ ಕಂಪನಿ ಮತ್ತೆ ಏಳು ಸಾವಿರ ರೂಪಾಯಿ ಪ್ರಾಡಕ್ಟನ್ನು ಫ್ರೀ ಕೊಡುತ್ತೆ, ಮತ್ತೆ ಏಳು ಸಾವಿರ ರೂಪಾಯಿ ಪ್ರಾಡಕ್ಟನ್ನು ಫ್ರೀ ಕೊಡುತ್ತೆ. ಜೊತೆಗೆ ಒಂದು ವರ್ಷದ ರೆಗ್ಯುಲರ್ ಕಸ್ಟಮರ್ ಅಂತಂದೇಳಿ, ಒಂದು ವರ್ಷದ ರೆಗ್ಯುಲರ್ ಕಸ್ಟಮರ್ ಅಂತಂದೇಳಿ ಮತ್ತೆ ಏಳು ಸಾವಿರ ರೂಪಾಯಿ ಪ್ರಾಡಕ್ಟನ್ನು ಫ್ರೀಯಾಗಿ ಕೊಡುತ್ತೆ ಡಿಯರ್ ಫ್ರೆಂಡ್ಸ್. ಇದು ಕಂಪ್ನಿ ಚೂಸ್ ಅಲ್ಲ, ನಿಮ್ಮ ಚೂಸ್, ನಿಮ್ಮ ಚಾಯ್ಸ್. ಹತ್ತತ್ರ ಒಂದು ವರ್ಷಕ್ಕೆ ಇಪ್ಪತ್ತೊಂದು ಸಾವಿರ ರೂಪಾಯಿ ತನಕ ನೀವು ಫ್ರೀ ಪ್ರಾಡಕ್ಟನ್ನು ತಗೋಬೋದು ಲಾಯಲ್ಟಿ ಮುಖಾಂತರ. Repurchasing separate, retail profit separate, ದಸ್ಕದಮ್ separate, ಅದು ಬಿಟ್ಟು ಲಾಯಲ್ಟಿ ಕೂಡ ಸಪ್ರೇಟ್ ಡಿಯರ್ ಫ್ರೆಂಡ್ಸ್. ನಿಮ್ಮ ಚೂಸ್. ರೀ ರೀಪರ್ಚೇಸಿಂಗ್ ಪ್ರೋಗ್ರಾಮಲ್ಲಿ ದಸ್ಕದಮ್ಮಲ್ಲಿ ಕಂಪ್ನಿ ಚಾಯ್ಸ್ ಇರುತ್ತೆ. ಲಾಯಲ್ಟಿಲಿ ಇಪ್ಪತ್ತೊಂದು ಸಾವಿರ ರೂಪಾಯಿ ಪ್ರಾಡಕ್ಟ್ ವರ್ಷಕ್ಕೆ ಏನು ತೊಗೊಳ್ತೀರಾ ಅದರಲ್ಲಿ ನಿಮ್ಮ ಚಾಯ್ಸ್ ಆಗಿರುತ್ತೆ ಡಿಯರ್ಸ್, ನೀವು ಚೂಸ್ ಮಾಡೋದಾಗಿರುತ್ತೆ. ಸೊ ಯೋಚನೆ ಮಾಡಿ, ಹೊರಗಡೆ ಎಲ್ಲೂ ಕೂಡ ಸೊ ಈ ಥರ ಒಂದು ಬೆನಿಫಿಟ್ನ ಕೊಡ್ತಾ ಇಲ್ಲ. ಇನ್ನು ನೆಕ್ಸ್ಟು ಐದನೇ ಇನ್ಕಮ್ ಬಂದು, ಐದನೇ ಬೆನಿಫಿಟ್ ಬಂದು ಮೋದಿಕೇರ್ ಮುಖಾಂತರ, ಸೊ ಅದು ಕ್ಯಾಶ್ ಬ್ಯಾಕ್ ಆಗಿರುತ್ತೆ. ಹೊರಗಡೆ ಕೂಡ ಹೊರಗಡೆ ಎಲ್ಲೂ ಕೂಡ ಕ್ಯಾಶ್ ಬ್ಯಾಕ್ ಅನ್ನೋ ಬೆನಿಫಿಟ್ ಇಲ್ಲ. ಸೊ ಇತ್ತಿತ್ತಲಾಗಿ ಇತ್ತಿತ್ತಲಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಹತ್ತು ಸಾವಿರ ರೂಪಾಯಿದ ಐಟಮ್ನ ಬೈ ಮಾಡಿದ್ರೆ ಒಂದು ಐನೂರಿಂದ ಆರುನೂರು ರೂಪಾಯಿ ಕ್ಯಾಶ್ ಬ್ಯಾಕ್ ಬರುತ್ತೆ. ಅದು ನಿಮ್ಮ I D number ಅಥವಾ ಫೋನ್ ನಂಬರಲ್ಲಿರುತ್ತೆ. ಮತ್ತೆ ನೀವೇನಾದರೂ ಹೋಗಿ ಅದೇ ಅಂಗಡೀಲಿ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿದ್ರೆ ಮಾತ್ರ ಅದು ಯೂಸ್ ಆಗುತ್ತೆ, ಇಲ್ಲಾಂದರೆ ಯೂಸ್ ಆಗೋದಿಲ್ಲ. ಎಸ್ ಸರ್, ನೀವು ಎಷ್ಟೋ ಜನ ನೋಡಿರ್ತೀರ. ಫಾರ್ ಎಕ್ಸಾಂಪಲ್ ಫೋನ್ಪೇ ಇನ್ನೊಂದು ಮತ್ತೊಂದರಲ್ಲಿ ಕ್ಯಾಶ್ ಬ್ಯಾಕ್ ಅಂತ ಕೊಡ್ತಾರೆ, ನೀವು ರೀಚಾರ್ಜ್ ಮಾಡಿ ಆವಾಗ ನಿಮಗೆ ಕ್ಯಾಶ್ ಬ್ಯಾಕ್ ಬರುತ್ತೆ, ಅಥವಾ ಅದರಲ್ಲಿ ಯೂಸ್ ಆಗುತ್ತೆ, ಅಥವಾ ಯಾವುದೋ ಪ್ರಾಡಕ್ಟ್ ಬೈ ಮಾಡಿ ಅಲ್ಲಿ ನಿಮಗೆ ಅದು ಯೂಸ್ ಆಗುತ್ತೆ ಅನ್ನೋ ಥರ ಹೇಳ್ತಾ ಇರ್ತಾರೆ. ಡಿಯರ್ ಫ್ರೆಂಡ್, ಕ್ಯಾಶ್ ಬ್ಯಾಕ್ ಅಂದರೆ ಅಕೌಂಟಿಗೆ ಬರೋದು, ಅಲ್ಲಿ ಸ್ಟಾಕ್ ಆಗೋದಲ್ಲ ಅಲ್ವಾ? ಸೊ ನೀವು ನಿಮ್ಮ ಮನೆಗೆ ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಹೋದರೆ ಏಳರಿಂದ ಹದಿನಾರು ಪರ್ಸೆಂಟೇಜ್ ತನಕ, ಏಳರಿಂದ ಒಂದು ಲೆವೆಲ್ಗಳಿದ್ದಾವೆ, ಆ ಲೆವೆಲ್ಗಳನ್ನ ಕಂಪ್ಲೀಟ್ ಮಾಡ್ತಾ ಮಾಡ್ತಾ ಅಂದರೆ ಪ್ರಾಡಕ್ಟನ್ನು ಬೈ ಮಾಡ್ತಾ ಹೋಗ್ತೀವಿ. ಆ ಬೈ ಮಾಡಿದ್ದಕ್ಕೆ ಪಾಯಿಂಟ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ. ರಿಜಿಸ್ಟ್ರೇಷನ್ ಮಾಡ್ಕೊಂಡು ಒಂದು ಎಮ್ ಸಿ ನಂಬರ್ ಅಂತ ತೊಗೊಂಡಿರ್ತೀರ ನೀವು, ಆ ಎಮ್ ಸಿ ನಂಬರಲ್ಲಿ ಪಾಯಿಂಟ್ಸ್ ಆ್ಯಡ್ ಆಗ್ತಾ ಹೋಗುತ್ತೆ. ಆ ಪಾಯಿಂಟಿಗೆ ಆ ಪಾಯಿಂಟ್ ಏನು ಆ್ಯಡ್ ಆಗ್ತಾ ಹೋಗುತ್ತೆ, ಆ ಪಾಯಿಂಟಲ್ಲಿ ನಿಮಗೆ ಪರ್ಸೆಂಟೇಜ್ ಲೆವೆಲ್ ಆ್ಯಡ್ ಆಗ್ತಾ ಹೋಗುತ್ತೆ. ನೀವು ಯಾವ ಒಂದೊಂದು ಪಾಯಿಂಟನ್ನು ಜಂಪ್ ಆಗ್ತಾ ಹೋದಂಗೆ, ಪಾಯಿಂಟ್ಸ್ಗಳನ್ನ ಕ್ರಾಸ್ ಮಾಡ್ತಾ ಹೋದಂಗೆ ಸೊ ನಿಮಗೆ ಕ್ಯಾಶ್ ಬ್ಯಾಕ್ ಬರ್ತಾ ಹೋಗುತ್ತೆ. ಅದತ್ರ ಏಳರಿಂದ ಹದಿನಾರು ಪರ್ಸೆಂಟೇಜ್ ತನಕ ನಿಮ್ಮ ಅಕೌಂಟಿಗೆ ಬರುತ್ತೆ.
ಇದು must and should dear friends. ನಾವು ಕ್ಯಾಶ್ ಬ್ಯಾಕ್ನ ತಗೋಬೇಕಂದ್ರೆ ಈ ಕೆಲವೊಂದು ವಿಚಾರಗಳು, ಸೂಚನೆಗಳು ತುಂಬ ಇಂಪಾರ್ಟೆಂಟು. ಮೊದಲನೇದು, ನಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರಬೇಕು. M C number, Aadhaar card, bank passbook, PAN card ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರಬೇಕು. ಎರಡನೇದು, ಆಧಾರ್ ಕಾರ್ಡಲ್ಲಿ ಏನು ಹೆಸರಿದೆ, ಪಾನ್ ಪಾನ್ ಕಾರ್ಡಲ್ಲಿ ಏನು ಹೆಸರಿದೆ, ಜೊತೆಗೆ ನೀವು ಕಂಪ್ನಿ ರಿಜಿಸ್ಟ್ರೇಷನಲ್ಲಿ ಏನು ಹೆಸರು ಮಾಡ್ಕೊಂಡಿದ್ದೀರಾ, ಬ್ಯಾಂಕ್ ಅಕೌಂಟಲ್ಲಿ ಏನು ಹೆಸರಿದೆ, ಕಂಪನಿ ನೇಮ್, ಕಂಪ್ನಿಗೆ ಏನು ನೇಮ್ ಕೊಟ್ಟಿದ್ದೀರಾ, ಸೇಮ್ ನೇಮ್ ಆಧಾರ್ ಕಾರ್ಡಲ್ಲಿರಬೇಕು. ಆಧಾರ್ ಕಾರ್ಡಲ್ಲಿರ್ತಕ್ಕಂಥ ನೇಮ್ ಬ್ಯಾಂಕ್ ಪಾಸ್ಬುಕ್ಕಲ್ಲಿರಬೇಕು. ಇದು ಮೂ ಈ ಮೂರು ಮಸ್ಟ್ ಆ್ಯಂಡ್ should. ಅಥವಾ ಆಧಾರ್ ಕಾರ್ಡಲ್ಲಿರ್ತಕ್ಕಂಥ ನೇಮು, ಬ್ಯಾಂಕಲ್ಲಿರ್ತಕ್ಕಂಥ ನೇಮು ಎರಡೂ ಸೇಮ್ ಇರಬೇಕು. ಕಂಪನಿ ಕೊಟ್ಟಿರ್ತಕ್ಕಂಥ ನೇಮು ಕೂಡ ಸೇಮ್ ಇರಬೇಕು. ಸೊ ಒಂದು ಫಾರ್ ಎಕ್ಸಾಂಪಲ್ ಇನ್ಸಿಲ್ ಹಿಂದೆ ಮುಂದೆ ಆದ್ರೂ ಅಮೌಂಟ್ ಬರೋದಿಲ್ಲ, ಕ್ಯಾಶ್ ಬ್ಯಾಕ್ ಬರೋದಿಲ್ಲ. ಇದು ತುಂಬ ಗಮನದಲ್ಲಿರ್ಬೇಕಾಗಿರ್ತಕ್ಕಂಥದ್ದು. ಹಂಗಾರೆ ಬರೋದೇ ಇಲ್ವಾ? ಇಲ್ಲ ಇಲ್ಲ, ನಿಮ್ಮ ಅಮೌಂಟ್ ಎಲ್ಲೂ ಹೋಗೋದಿಲ್ಲ, ನಿಮ್ಮ ಅಮೌಂಟ್ ಸ್ಟಾಕಲ್ಲಿರುತ್ತೆ. ಸೊ ಅದು ಆ್ಯಡ್ ಆಗ್ತಾ ಆ್ಯಡ್ ಆಗ್ತಾ ಆ್ಯಡ್ ಆಗ್ತಾ ಹೋಗಿರುತ್ತೆ. ಒಂದು ವರ್ಷ ಅಲ್ಲ, ಐದು ವರ್ಷ ಬಿಟ್ಟು ಕೂಡ ನೀವು ಅಮೌಂಟನ್ನು ರಿಟರ್ನ್ ತೊಗೋಬೋದು ಡಿಯರ್ ಫ್ರೆಂಡ್ಸ್. ನಿಮ್ಮೆಲ್ಲ ಡಾಕ್ಯುಮೆಂಟ್ಗಳನ್ನ ಸರಿ ಮಾಡಿಕೊಂಡು ಕಂಪ್ನಿ ಸಬ್ಮಿಟ್ ಮಾಡಿಕೊಂಡು ಸೊ ನೀವು ರಿಟರ್ನ್ ಆ ಅಷ್ಟು ಅಮೌಂಟನ್ನು ರಿಟರ್ನ್ ನೀವು ತೊಗೋಬೋದು. ಒಂದು ವರ್ಷ ಆದ್ರೂ ರಿಟರ್ನ್ ಬರುತ್ತೆ, ಎರಡು ವರ್ಷ ಆದರೂ ರಿಟರ್ನ್ ಬರುತ್ತೆ, ಐದು ವರ್ಷ ಆದ್ರೂ ನಿಮಗೆ ಆ ಅಮೌಂಟು ರಿಟರ್ನ್ ಬರುತ್ತೆ. ಇದು ಗಮನದಲ್ಲಿರಲಿ. ಸೊ ಆದರೆ ನೀವು ರೆಗ್ಯುಲರ್ ಕಸ್ಟ್ ರೆಗ್ಯುಲರ್ ಪ್ರಾಡಕ್ಟನ್ನು ಬೈ ಮಾಡ್ತಾ ಇರಬೇಕು, ಆ್ಯಕ್ಟಿವ್ ಆಗಿ ಇಟ್ಕೊಂಡಿರಬೇಕು, ಮಿನಿಮಮ್ ತರ್ಟಿ ಪಿ ವಿ ಮಾಡಬೇಕು ಡಿಯರ್ ಫ್ರೆಂಡ್ಸ್. ಸೊ ಇನ್ನೂ ಒಂದು ಗುಡ್ ನ್ಯೂಸ್, ನೀವು ಪ್ರತಿ ತಿಂಗಳ ಹಂಡ್ರೆಡ್ ಪಿ ವಿ ಮಾಡ್ತೀರಂದರೆ ಹಂಡ್ರೆಡ್ ಪಿ ವಿ ಮಾಡೋದ್ರಿಂದ ಗುಡ್ ನ್ಯೂಸ್ ಇದೆ. ಸೊ ಏನು ಗುಡ್ ನ್ಯೂಸ್ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಈ ಒಂದು information ನಿಮಗೆ ರೈಟ್ ಅಂತ ಅನ್ನಿಸ್ತಾ ಇದೆ ಅಂದರೆ ನಿಮ್ಮ ಫ್ರೆಂಡ್ಸ್ ರಿಲೇಷನ್ಗೆ ರೆಕಮೆಂಡ್ ಮಾಡಿರಿ ಅಂತಂದು ಹೇಳ್ತಾ ಸೊ ನಾನು ಇವತ್ತಿನ ಈ ಒಂದು ವಿಡಿಯೋನ ಕಂಪ್ಲೀಟ್ ಮಾಡ್ತೀನಿ. Thank you, thank you so much, all the very.